ನಮ್ಮ ಗೋಕಾಕ್ ಪೊಲೀಸರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಈ ಕೋಟಾ ನೋಟು ಮತ್ತೆ ಮನಿ ಡಬ್ಲಿಂಗ್ ಮಾಡಿರ್ತಕ್ಕಂತ ಒಂದು ಗ್ಯಾಂಗ್ ಅನ್ನ ಹಿಡಿದಿದ್ದಾರೆ ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಿನ ಜಾವ ಒಂದು ಸ್ವಿಫ್ಟ್ ಕಾರ್ ನಲ್ಲಿ ಗೋಕಾಕ್ ನಾಲ್ಕ ಕಡೆಯಿಂದ ಕಡಬಗಟ್ಟಿ ರಸ್ತೆಗೆ ಬೆಳಗಾವಿ ನಗರಕ್ಕೆ ಈ ಕೋಟಾ ನೋಟ್ಗಳನ್ನ ಒಂದು ಕಾರಲ್ಲಿ ತಗೊಂಡ್ ಬರ್ತಾ ಇದೆ ಅನ್ನೋ ಒಂದು ಮಾಹಿತಿ ಮೇರೆಗೆ ನಮ್ಮವರು ಒಂದು ವೈಟ್ ಕಲರ್ ಸ್ವಿಫ್ಟ್ ಕಾರನ್ನ ಇಂಟರ್ಸೆಪ್ಟ್ ಮಾಡ್ತಾರೆ ಇಂಟರ್ಸೆಪ್ಟ್ ಮಾಡಿದಾಗ ಆ ಕಾರಲ್ಲಿ ನಮಗೆ ಈ ಐದು ನೂರು ಮುಖ ಬೆಲೆಯ ಸುಮಾರು ಆರು ಸಾವಿರದ ಏಳ್ನೂರ ತೊಂಬತ್ತೆರಡು ನೋಟುಗಳು ಸುಮಾರು ಮೂವತ್ ಮೂರುವರೆ ಲಕ್ಷದಷ್ಟು ವ್ಯಾಲ್ಯೂ ಅದರ ಜೊತೆಗೆ ನೂರು ರೂಪಾಯಿಯ ಮುನ್ನೂರ ಐದು ಕೊಟ್ಟ ನೋಟುಗಳು ಈ ರೀತಿ ಇರ್ತಕ್ಕಂತವು ಸಿಗ್ತವೆ ಆ ಇದ್ರ ಮೇಲೆಗೆ ಆ ವೆಹಿಕಲ್ ಇರತಕ್ಕಂತಹ ಐದು ಜನ ಆರೋಪಿತರನ್ನ ನಾವು ಸೆಕ್ಯೂರ್ ಮಾಡಿಕೊಂಡು ಆ ಸಂದರ್ಭದಲ್ಲಿ ನಾವು ಕೆಲವೊಂದು ವ್ಯಕ್ತಿಗಳನ್ನ ವಿಚಾರಣೆ ಮಾಡಿದಾಗ ಯಾರು ಕೂಡ ನಮಗೆ ಕಂಪ್ಲೇಂಟ್ ಬರಲಿಕ್ಕೆ ಮುಂದೆ ಬರೋದಿಲ್ಲ ಹಾಗಾಗಿ ನಮ್ಮ ಪೊಲೀಸರು ಒಂದು ಸ್ವಯಂ ಪ್ರೇರಿತ ಒಂದು ಕೇಸನ್ನ ಆವತ್ತಿನ ದಿವಸ ದಾಖಲು ಮಾಡ್ಕೋತಾರೆ ನೂರ ಇಪ್ಪತ್ತು ಬಿ ನಾಲ್ಕುನೂರ ಎಂಬತ್ತು ಎಂಬತ್ತೊಂಬತ್ತು ಎ ಪಿ ಸಿ ಮತ್ತೆ ಇಪ್ಪತ್ತು ಐ ಪಿ ಐಪಿಸಿ ಪ್ರಕರಣದ ಸೆಕ್ಷನ್ ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಹೆಚ್ಚಿನ ವಿಚಾರಣೆಯನ್ನು ಕೈಗೊಳ್ತಾರೆ ಈ ಆರೋಪಿಗಳನ್ನ ನಾವು ವಿಚಾರಣೆ ಮಾಡಿದಾಗ ಈ ಆರೋಪಿತರು ಈ ರೀತಿಯ ಕೋಟಾ ನೋಟ್ ಅನ್ನ ಪ್ರಿಂಟ್ ಮಾಡಿ ಮುದೋಳು ಯರಗಟ್ಟಿ ಇಡ್ಕರ್ಲು ಮಾಲಿಂಗಪುರ ಗೋಕಾಕ್ ಬೆಳಗಾವಿ ಧಾರವಾಡ ಮುಂತಾದ ಕಡೆಗಳಲ್ಲಿ ಆ ಗಳ ಕಡೆಯಿಂದ ನಿಜವಾದ ನೋಟ್ಗಳನ್ನ ತಗೊಳ್ಳೋದು ಒಂದ್ ಲಕ್ಷಕ್ಕೆ ಮೂರು ಲಕ್ಷ ರೂಪಾಯಿ ಒಂದ್ ಲಕ್ಷಕ್ಕೆ ನಾಲ್ಕು ಲಕ್ಷ ರೂಪಾಯಿ ಒಂದ್ ಲಕ್ಷಕ್ಕೆ ಐದು ಐದು ಲಕ್ಷ ರೂಪಾಯಿ ಡಿಪೆಂಡಿಂಗ್ ಅಪ್ ಆನ್ ವಿಕ್ಟಿಮ್ ಒಂದೊಂದ್ ಕಡೆ ಆರು ಲಕ್ಷದವರೆಗೂ ಇವರು ತಮ್ಮ ಕೋಟಾ ನೋಟುಗಳನ್ನು ಅವರಿಗೆ ಕೊಟ್ಟು ತಾವು ಒರಿಜಿನಲ್ ನೋಟ್ ಅನ್ನು ತೆಗೆದುಕೊಂಡು ಮೋಸ ಮಾಡಿರ್ತಕ್ಕಂಥದ್ದು ಈ ಅಲ್ಲಿ ಎರಡು ರೀತಿ ಮಾಡಿದ್ದಾರೆ ನೀವು ನೋಡಬಹುದು ಕೆಲವೊಂದು ನೋಟುಗಳ ಮೇಲೆ ಚಿಲ್ಡ್ರನ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಇದೆ ಈ ಚಿಲ್ಡ್ರನ್ ಬ್ಯಾಂಕ್ ಆಫ್ ಇಂಡಿಯಾದ ಮೇಲೆ ನಿಜವಾದ ಐದ್ನೂರ ನೋಟ್ ಕೂಡ ಇವರು ಮೇಲೆ ಇಟ್ಟಿರ್ತಾರೆ ಪ್ರತಿಯೊಂದು ಬಂಡಲ್ಗೂ ಕೂಡ ಮೇಲೆ ಒಂದ್ ಮೂರ್ ನಾಲ್ಕು ಕೆಳಗಡೆ ಒಂದ್ ಮೂರ್ ನಾಲ್ಕು ಇಟ್ಟಿರ್ತಾರೆ ಆಮೇಲೆ ಕೆಲವೊಂದು ನೋಟುಗಳು ಆಕ್ಚುಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತಾನೆ ಇದೆ ಸೊ ಈ ರೀತಿ ಎರಡೂ ರೀತಿಯಿಂದ ಇವರು ಮೋಸ ಮಾಡಿರ್ತಕ್ಕಂಥದ್ದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಪೇಪರ್ ಅನ್ನ ಯೂಸ್ ಮಾಡಿದ್ದಾರೆ ಬಟ್ ಯಾವುದೇ ಕಾರಣಕ್ಕೂ ಇದು ನಮ್ಮ ಆಕ್ಚುಲ್ ನೋಟ್ ಪ್ರಿಂಟ್ ಮಾಡಲಿಕ್ಕೆ ಬಳಸತಕ್ಕಂತ ಪೇಪರ್ ಅಲ್ಲ ಆ ನೋಟ ನಾವು ಮುಂಚೆ ಒಂದ್ಸತಿ ನಮ್ಮ ಮೈಸೂರು ಹತ್ರ ಇರ್ತಕ್ಕಂಥ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರಿಂಟಿಂಗ್ ಪ್ರೆಸ್ ಕೂಡ ನೋಡಿದಿವಿ ಅಲ್ಲಿ ಅದರದ್ದು ವಿಶೇಷವಾದ ಬಟ್ಟೆ ಅದು ಆಕ್ಚುಲಿ ಪ್ರಿಂಟ್ ಮಾಡೋದು ಐದ್ ಕಂಪ್ ಪೇಪರ್ ಟೈಪ್ ಇರ್ತಕ್ಕಂಥ ಬಟ್ಟೆ ಇದು ಆ ಇದಕ್ಕೆ ನೋಡ್ ಹೋಲ್ಸಿದ್ರೆ ಆ ಕ್ವಾಲಿಟಿ ಆದ್ರೆ ಈ ನೂರು ರೂಪಾಯಿ ನೋಟನ್ನು ನೋಡಿದ್ರೆ ಸ್ವಲ್ಪ ಹತ್ರ ಅನ್ನೋ ಹಾಗೆ ಇದೆ ಇವ್ರ ಏನ್ ಮಾಡಿದ್ದಾರೆ ಇವ್ರ ಹತ್ರ ಒಂದು ಒಳ್ಳೆ ಕ್ವಾಲಿಟಿ ಪ್ರಿಂಟಿಂಗ್ ಮಷೀನು ಜೊತೆಗೆ ಒಂದು ಬೈಂಡಿಂಗ್ ಮಷೀನ್ ಹೇಗೆ ಅಂತಂದ್ರೆ ಎರಡು ನಿಯರೆಸ್ಟ್ ಇರತಕ್ಕಂತ ಪೇಪರ್ ಅನ್ನ ತೆಗೆದುಕೊಂಡು ನಿಯರೆಸ್ಟ್ ಕ್ವಾಲಿಟಿ ಇರತಕ್ಕಂತ ಅದನ್ನ ಒಂದ್ರ ಮೇಲೆ ಒಂದು ಬೈಂಡ್ ಮಾಡ್ತಾರೆ ಒಂದು ತುಂಬಾ ಸ್ಪೆಷಲ್ ಬಾಂಡಿಂಗ್ ಏಜೆಂಟ್ ಅನ್ನ ಉಪಯೋಗಿಸಿ ಆ ಬೈಂಡಿಂಗ್ ಮಷೀನ್ ಅನ್ನ ಉಪಯೋಗ ಮಾಡಿ ಒಂದ್ರ ಮೇಲೆ ಮಾಡಿ ಎರಡು ಸೈಡ್ ಪ್ರಿಂಟ್ ಮಾಡತಕ್ಕಂಥದ್ದು ಸೊ ಆಮೇಲೆ ಇವರು ಹೆಂಗೆ ಪರಿಸ್ಥಿತಿ ಕ್ರಿಯೇಟ್ ಮಾಡ್ತಾರೆ ಅಂತಂದ್ರೆ ಒಬ್ವಿಯಸ್ಲಿ ಈ ತಗೊಳ್ತಕ್ಕಂಥ ವ್ಯಕ್ತಿ ಕೂಡ ಒಂದು ಭಯದಲ್ಲೇ ಇರ್ತಾನೆ ಯಾಕಂದ್ರೆ ಕೋಟಾ ನೋಟ್ ನಾನು ತಗೊಳ್ತಾ ಇದ್ದೀನಿ ಅದನ್ನ ಚಲಾವಣೆ ಮಾಡೋದು ಹೇಗೆ ಅಂತ ಯಾರು ಇರೋ ಕಡೆ ಇವ್ರನ್ನ ಬರೋದು ಆಮೇಲೆ ಕತ್ನಲ್ಲಿ ಈ ಮೇಲ್ಗಡೆ ಇರ್ತಕ್ಕಂಥ ನೋಟನ್ನ ತೋರಿಸ್ ನಿಜವಾದ ನೋಟ್ ತೋರಿಸ್ಬಿಟ್ಟು ಅವ್ರ ಹತ್ರ ಐದು ಆರು ಲಕ್ಷ ನಿಜವಾದ ನೋಟ್ ತಗೊಂಡು ತಗೊಂಡ್ಬಿಟ್ಟು ಇದನ್ನ ಅವರಿಗೆ ನೋಟ ನೋಟು ಅಂತ ಹೇಳಿ ಇದು ಮಾಡೋದು ಸೊ ಈ ರೀತಿಯಾಗಿ ಆಮೇಲೆ ಕೊನೆಗೆ ಇನ್ನೇನು ವ್ಯವಹಾರ ಆಗುವಂತಂದೇ ಪೊಲೀಸ್ ಬರ್ತಾ ಇದ್ರೆ ನೀವು ಬೇಗ ಹೋಗಿ ನೀವು ಇಲ್ಲಿ ನೆಕ್ಸ್ಟ್ ನಿಮ್ ಊರಿಗೆ ಹೋಗುವವರೆಗೂ ಇದನ್ನ ಓಪನ್ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಅವರಿಗೆ ಒಂದು ಭಯ ಉಟ್ಟು ಆಮೇಲೆ ಅವರು ಯಾವಾಗ ಮನೆಗೆ ಹೋಗಿ ಕೆಳಗಡೆ ಪೂರ್ತಿ ತೆಗೆದುಕೊಡ್ತಾರೋ ಅವಾಗ ತಾವು ಮೋಸ ಹೋಗಿದ್ದಂತ ಅಂತ ಆಮೇಲೆ ಕಂಪ್ಲೇಂಟ್ ಕೂಡ ಕೊಡಲ್ಲ ಅವರು ಯಾಕಂದ್ರೆ ಅವರಿಗೆ ತಮ್ಮ ಮೇಲೆ ಕೂಡ ಪೊಲೀಸರು ಏನಾದ್ರು ಕ್ರಮ ತಗೊಳ್ತಾರೆ ಅಂತ ಒಂದು ಭಯ ಇರುತ್ತೆ ಅದಾಗಿ ಕೂಡ ಯಾರ್ಯಾರು ಈ ರೀತಿ ಮೋಸಕ್ಕೆ ಒಳಗಾಗಿದ್ದಾರೆ ಅವ್ರನ್ನ ನಾವು ಮತ್ತಷ್ಟು ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ನಾವು ಪ್ರೇರತ್ನೆ ಕೊಡ್ತೀವಿ ಮತ್ತೆ ಈ ರೀತಿ ಮೋಸ ಹೋಗಿರೋ ಹಾಗೆ ಕೂಡ ಒಂದು ಎಚ್ಚರಿಕೆ ಇರ್ಲಿ ಅಂತ ಹೇಳಿ ಈಗ ಇಲ್ಲಿವರೆಗೂ ಈ ಆರೋಪಿಗಳಿಂದ ನಾವು ಕೋಟಾ ನೋಟ್ ಪ್ರಿಂಟ್ ತೆಗೆಲ ತೆಗೆಯಲು ಕಂಪ್ಯೂಟರು ಕಂಪ್ಯೂಟರ್ ಪ್ರಿಂಟರ್ ಬೋರ್ಡ್ ಸ್ಕ್ರೀನ್ ಪ್ರಿಂಟಿಂಗ್ ಬೋರ್ಡ್ ಡಿಫ್ರೆಂಟ್ ಕಲರ್ ಹೈ ಕ್ವಾಲಿಟಿ ಕಲರ್ ಪ್ರಿಂಟಿಂಗ್ ಬಳಸಿರ್ತಕ್ಕಂಥ ಪೇಂಟ್ಗಳು ಈ ಇದರ ಮೇಲೆ ನಮ್ದು ಆರ್ ಬಿ ಐದು ಒಂದು ಬ್ಯಾಂಡ್ ಬರುತ್ತೆ ಸೊ ಅದ್ರ ಬದಲಿಗೆ ಇವರು ಶೈನಿಂಗ್ ಸ್ಟಿಕ್ಕರ್ಸ್ ಅನ್ನ ಯೂಸ್ ಮಾಡಿದ್ದಾರೆ ಆ ಸ್ಟಿಕ್ಕರ್ ಪ್ಯಾಕೆಟ್ಗಳು ಆಮೇಲೆ ಈ ಪೇಂಟ್ ಪ್ರಿಂಟಿಂಗ್ ಆದ್ಮೇಲೆ ಅದನ್ನ ಒಂದು ರೀತಿಯಿಂದ ಅದನ್ನ ನಿಯರೆಸ್ಟ್ ಕ್ವಾಲಿಟಿಗೆ ಬರ್ಲಿಕ್ಕೆ ಡಿ ಕೋಟಿಂಗ್ ಪೌಡರ್ ಅಂತ ಯೂಸ್ ಮಾಡ್ತಾರೆ ಆ ಪೌಡರ್ ಪ್ರಿಂಟಿಂಗ್ ಪೇಪರ್ಸ್ ಒಂದು ಆರು ಮೊಬೈಲು ಒಂದು ಬಿಳಿ ಬಣ್ಣದ ಸ್ವಿಫ್ಟ್ ಕಾರು ಹೀಗೆ ಎಲ್ಲಾ ಪ್ರಕರಣಗಳನ್ನ ನಾವು ವಶಪಡಿಸಿಕೊಂಡಿದೀವಿ ಇಲ್ಲಿವರೆಗೂ ಐದು ಆರೋಪಿಗಳನ್ನ ನಾವು ಬಂಧಿಸಿದ್ದೀವಿ ಇನ್ನೂ ಹೆಚ್ಚಿನ ವಿಚಾರಣೆ ನಡೆಸ್ತಾ ಇದ್ದೀವಿ ಮತ್ತೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆಯವರು ಕೂಡ ಇದರಲ್ಲಿ ಇನ್ವಾಲ್ವ್ ನಾವು ಅರೆಸ್ಟ್ ಮಾಡ್ತೀವಿ ಇದರಲ್ಲಿ ಆರೋಪಿಗಳಾದಂತಹ ಅನ್ವರ್ಸ್ ಮೊಹಮ್ಮದ್ ಸಲೀಂ ಯಾದವಾಡ್ ಸುಮಾರು ಇಪ್ಪತ್ತಾರು ವರ್ಷ ಅರ್ಬಾವಿ ಅವನು ಸದ್ದಾ ಮೂಸ ಯಡಹಳ್ಳಿ ಅವನು ಯಡಹಳ್ಳಿ ಇಪ್ಪತ್ತೇಳು ವರ್ಷ ಮಹಾಲಿನ್ಪುರದವನು ರವಿ ಚನ್ನಪ್ಪ ಹೆಗಾಡಿ ಇವನು ಕೂಡ ಮಹಾಲಿನ್ಪುರ ದುಡ್ಡಪ್ಪ ಅಹ್ ಒಣಶಣ್ವಿ ಅಂತ ಹೇಳಿ ಮಹಾಲಿನ್ಪುರ ವಿಠಲ್ ಹನುಮಂತ ಹೊಸಕೋಟೆ ಅಂತ ಹೇಳಿ ಮಹಾಲಿನ್ಪುರ ಅವನು ಇನ್ನೊಬ್ಬ ಇದಾನೆ ಅವನು ನಾವು ಇನ್ನೂ ಸೆಕ್ಯೂರ್ ಮಾಡ್ಕೊಂಡಿಲ್ಲ ಸ ಸಿಕ್ಕಿರ ಸೊ ಅವನ ಹೆಸರು ಮಾ ಮಲ್ಲಪ್ಪ ಕಂಬ ಕುಂಬಾಳಿ ಅಂತ ಹೇಳಿ ಅವನು ಕೂಡ ಬಾಲಿ ಇರೋದು ಒಟ್ಟು ಆರು ಜನರನ್ನು ನಾವು ಸಭ್ಯಕ್ಕೆ ಬಂದಿದೀವಿ ಇದರಲ್ಲಿ ಐದ್ ಜನರನ್ನ ಆಲ್ರೆಡಿ ವಿಚಾರಣೆಗೆ ಒಳಪಡಿಸಿ ಕಾನೂನು ಕ್ರಮಕ್ಕೆ ಮುಂದೆ ಮುಂದೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ವಿ ಇನ್ನೊಬ್ಬ ವ್ಯಕ್ತಿಯನ್ನ ಇವತ್ತು ನಾವು ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ ಮಲ್ಲಪ್ಪ ಕಂಬಾಳಿ ಅಂತ ಅವನ್ನ ನಾವು ವಿಚಾರಣೆಗೆ ಒಳಪಡಿಸ್ತೀವಿ ಮನೆಯಲ್ಲೇ ಇವರು ಈ ಮಷಿನ್ ಇಟ್ಕೊಂಡಿರ್ತಕ್ಕಂಥ ಮನೇಲಿ ಇರೋದ್ರಿಂದ ಅವರು ಪ್ರಿಂಟಿಂಗ್ ಪ್ರೊಸೆಸ್ ಅನ್ನ ದಿನದಲ್ಲೂ ಮಾಡ್ತಾ ಇದ್ರು ಹಗಲತ್ತು ಮಾಡ್ತಾ ಇದ್ರು ಬಟ್ ಇವ್ರ ಕಾರ್ಯಾಚರಣೆ ಮುಸುಕಾದ ನಂತರ ಸೊ ಸಂಜೆ ರಾತ್ರಿ ಮಗು ಗತ್ಲ ಆದ್ಮೇಲೆ ಕಾರ್ಯಾಚರಣೆ ನೀವು ಮಲಿಂಗಪುರ ಮತ್ತೆ ಅರ್ಬಾವಿ ಪ್ರಿಂಟಿಂಗ್ ಎಲ್ಲ ನಡೀತಾ ಇರೋದು ಮಾಲಿಂಗಪುರದಲ್ಲಿ ಇತ್ತೀಚೆಗೆ ಕಳೆದ ಒಂದು ಒಂದೂವರೆ ಎರಡು ವರ್ಷದಿಂದ ಮಾಡ್ತಾ ಇದ್ದಾರೆ ಬಟ್ ಇಲ್ಲಿವರೆಗೂ ನಮ್ಮಲ್ಲಿ ಕಂಪ್ಲೇಂಟ್ಸ್ ಆಗಿಲ್ಲ ಈ ಕಂಪ್ಲೇ ಇದು ಇವ್ರನ್ನ ಆರೋಪಿಗಳನ್ನ ಸೆಕ್ಯೂರ್ ಮಾಡ್ಕೊಂಡ್ಮೇಲೆ ಮತ್ತೆ ನಮ್ಮಲ್ಲಿ ಸದರ್ಗದಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ಇದೇ ಆರೋಪಿಗಳು ಇರಬಹುದನ್ನ ಮೇಲ್ನೋಟಕ್ಕೆ ನಮಗೆ ಅದನ್ನ ನಾವೀಗ ಇನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ ಈಗ ಆರೋಪಿಗಳನ್ನ ಎದ್ಕೊಂಡ್ಬಿಟ್ಟು ಕೇವಲ ಮೂರು ದಿವಸ ಆಗಿದೆ ಅವ್ರದು ಚಲನ ಹೊರಗ ಮಾಹಿತಿಯನ್ನ ತೆಗೆದ್ಬಿಟ್ಟು ನಾವು ಒಂದು ವಿಶೇಷ ಟೀಮ್ ಅನ್ನೇ ರಚಿಸಿದ್ವಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅದು ಇವ್ರು ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅಂತ ನಮ್ಗೆ ಆ ಅವ್ರ ಮಾಹಿತಿ ಕೊಟ್ಟಿಲ್ಲ